ಐದನೇ ತರಗತಿ ವಿದ್ಯಾರ್ಥಿನಿ. ನನ್ನ ಶಾಲೆಯ ಹೆಸರು ಸರಕಾರಿ ಕನ್ನಡ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ, ಬೇವೂರು. ನಾನು ಈಗ ಮಿಮಿಕ್ರಿಯನ್ನೇ ಕಥೆಯೊಳಗೆ ಹೇಳುತ್ತಿದ್ದೇನೆ. ಒಂದೂರಾಗ ಒಂದ್ ಅಜ್ಜಿ ಮತ್ತ ಮೊಮ್ಮಗ ಇದ್ದಂತ. ಮೊಮ್ಮಗ ಅವ್ರ ಮನಿ ಮುಂದ ಒಂದ್ ಅವ್ರ ಮೊಮ್ಮಗ ಅಜ್ಜಿಗೆ ಹೇಳ್ತಾನಂತ. ಹೆಂಗ ಹೇಳ್ತಾನ? ಅಜ್ಜಿ ಅಜ್ಜಿ, ನಂಗ್ ಚಾಕ್ಲೇಟ್ ಬೇಕು, ನಂಗ್ ಚಾಕ್ಲೇಟ್ ಬೇಕು, ನಂಗ್ ಚಾಕ್ಲೇಟ್ ಬೇಕು ಅಂತ ಮ- ಮೊಮ್ಮಗ ಅಜ್ಜಿ ಕೇಳ್ತಾನ. ಅಜ್ಜಿ ಅದಕ್ಕೆ ಹೀಗೆ ಹೇಳ್ತಾಳ, ನಿನ್ನೆರ ಕೊಡ್ಸಿದ್ನೆಲ್ಲ ನಿನಗ, ಇವತ್ ಕೇಳಿದ್ರೆ ನಾನ್ ಎಲ್ಲಿಂದ ತಂದ್ಕೊಡ್ಲಿ? ಚಾಕ್ಲೇಟ್ ತಿನ್ಬಾರ್ದು, ಹಲ್ಲುಳುಕತ್ತಾವಂತ ಹೇಳಿಲ್ಲೇ ನಿನ್ನ ಶಾಲ್ಯಾಗ ಅಂತ ಅಜ್ಜಿ ಮೊಮ್ಮಗ ಹೇಳ್ತಾಳ. ಆಮ್ಯಾಗ ಅವ್ರ ಮನಿ ಮುಂದೆ ಒಂದ್ ಬೆಕ್ ಬರ್ತೈತಿ, ಹಿಂಗ್ ಒದರ್ಕೊಂತ ಬರ್ತೈತಿ ಅಂತ ಒದರ್ಕೊಂತ ಬರ್ತೈತಿ. ಆಮ್ಯಾಗ ಅಲ್ಲೊಂದ್ ನಾಯಿ ಮತ್ತ ನಾಯಿ ಮರಿ ಬರ್ತೈತಿ. ನಾಯಿ ಮರಿ ಕೋಪದಿಂದ ಇರ್ತೈತಿ, ನಾಯಿ ಕೋಪದಿಂದ ಇರ್ತೈತಿ. ನಾಯಿ ಅದಕ್ಕ ನಾಯಿ ಮರಿಗೆ ಹೆಂಗ ಇರ್ತೈತಿ ಅಂತ ಒದರ್ತೈತಿ. ಅದಕ್ಕ ನಾಯಿ ಕುಣಿ ಹಿಂಗ ಒದರ್ತೈತಿ ಅಂತ ಒದರ್ತೈತಿ. ಆಮ್ಯಾಗ ಅವ್ರ ಅಜ್ಜಿ ಮೊಮ್ಮಗ ಅಜ್ಜಿ ಮೊಮ್ಮಗ ಹೊರಗ್ ಹೋಗುದು ಆಸೆ ಇತ್ತಂತ. ಹೊರಗ್ ಹೋದ್ರಂತ. ಅಲ್ಲೊಂದ್ ನರಿ ಇತ್ತಂತ. ಆ ನರಿ ಈಗ ಒದರ್ತಂತ ಊ, ಊ, ಊ ಅಂತ ಒದರ್ತಂತ. ಆಮ್ಯಾಗ ಅಜ್ಜಿ ಮೊಮ್ಮಗ ಅದನ್ನ ನೋಡಿ ಹೆದರಿ ಮುಂದಕ್ ಹೋದ್ ಮುಂದಕ್ ಹೋದ್ರಂತ. ಅಲ್ಲೊಂದು ಕುದುರೆ ಇತ್ತಂತ. ಆ ಕುದುರೆ ಹಿಂಗ್ ಒದರ್ತಂತ ಅಂತ ಒದರ್ತಂತ. ಆಮ್ಯಾಗ ನೋ ಮುಂದಕ್ ಹೋದ್ರಂತ. ಅಲ್ಲೊಂದ್ ಪಾರಿವಾಳ ಮತ್ತ ಕೋಗಿಲೆ ಮತ್ತ ಮತ್ತ ಕಾಗಿ ಕುಂತಿತ್ತಂತ. ಕಾಗಿ ಹಿಂಗ್ ಒದರ್ತಂತ ಅಂತ ಒದರ್ತಂತ. ಪಾರಿವಾಳ ಹಿಂಗ್ ಒದರ್ತಂತ ಅಂತ ಒದರ್ತಂತ. ಕೋಗಿಲೆ ಹೆಂಗ್ ಒದರ್ತಂತ ಅಂತ ಒದರ್ತಂತ. ಆಮ್ಯಾಗ ಅಜ್ಜಿ ಮೊಮ್ಮಗ ಮುಂದಕ್ಕೆ ಹೋಗ್ತಾರಂತ. ಅಲ್ಲೊಂದು ಮತ್ತ ನೊಣ, ಸೊಳ್ಳಿ ಮತ್ತ ಜೇನು ಹುಳು ಇತ್ತಂತ. ಜೇನು ಹುಳು ಹೆಂಗ್ ಒದರ್ತಂತ ಅಂತ ಒದರ್ತಂತ. ನೊಣ ಹೆಂಗ್ ಒದರ್ತಂತ ಅಂತ ಒದರ್ತಂತ. ಸೊಳ್ಳಿ ಹೆಂಗ್ ಒದರ್ತಂತ.
ಅಂತ ಒದರ್ತಂತ. ಆಮ್ಯಾಗ ಅಜ್ಜಿ ಮಾವ ಮುಂದಕ್ಕೆ ಹೋದಾಗ ಅಲ್ಲೊಂದು ದೊಡ್ಡ ಆಂಬುಲೆನ್ಸ್ ಆತದಂತ ಹಿಂಗ ಒದರ್ತದ ಅಂತ ಒದರ್ತಂತ. ಆಮ್ಯಾಗ ಅಲ್ಲಿ ಮುಂದಕ್ಕೆ ಹೋದ್ರ ಅಮ್ಮ ಮತ್ತ ಮಗು ಇತ್ತಂತ. ಮಗು ಹಿಂಗ ಆಡ್ತಾ ಇತ್ತಂತ. ಅಂತ ಅಳ್ತಾ ಇತ್ತಂತ. ಆಮ್ಯಾಗ ಅಮ್ಮ ಅದಕ್ಕ ಸಮಾಧಾನ ಮಾಡ್ತಾಳಂತ. ಅಮ್ಮನ್ ಮುಂದೆ ಒಂದು ಟ್ರೈನ್ ಹೋಗ್ತೈತಂತ. ಹಿಂಗ ಒದರ್ತಂತ ಅದಕ್ಕೆ ಅಂತ ಒದರ್ಕೊಂತ ಹೋಗ್ತೈತ. ಧನ್ಯವಾದಗಳು.